ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಕನಸುಗಳು ಎಲ್ಲರಿಗೂ ಕೂಡ ಬೀಳುತ್ತೆ. ಕನಸು ಕಾಣುವುದು ಒಂದು ಸಾಮಾನ್ಯವಾದ ಪ್ರಕ್ರಿಯೆ ಅಂತಾನೆ ಹೇಳ್ಬೋದು. ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕನಸಿಗೂ ಕೂಡ ಒಂದಲ್ಲ ಒಂದು ರೀತಿಯ ಅರ್ಥಗಳು ಇರುತ್ತೆ. ಇನ್ನು ಸ್ವಪ್ನಶಾಸ್ತ್ರದಲ್ಲಿ ನೂರಕ್ಕೂ ಹೆಚ್ಚಿನ ಬಗೆಯ ಕನಸುಗಳ ಬಗ್ಗೆ ಗುರುತಿಸಲಾಗಿದೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳು ಮುಂಬರುವ ಘಟನೆಯ ಬಗ್ಗೆ ವ್ಯಕ್ತಿಯಲ್ಲಿ ಒಂದು ರೀತಿಯ ಎಚ್ಚರಿಕೆಯ ಮನೋಭಾವನೆಯನ್ನ ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಇಂದು ನಾವು ನಿಮಗೆ ಅಂತಹ ಕೆಲವೊಂದು ಕನಸುಗಳ ಬಗ್ಗೆ ಹೇಳಲಿದ್ದೇವೆ. ಅಂದ್ರೆ ಅಂತಹ ಕನಸುಗಳು ಬಿದ್ದಾಗ ವ್ಯಕ್ತಿಯ ಜೀವನದಲ್ಲಿ ಸಮಸ್ಯೆಗಳು ಬರಲು ಪ್ರಾರಂಭವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಬನ್ನಿ, ಅಂತಹ ಕನಸುಗಳು ಯಾವುದು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಗುಲಾಬಿ ಹೂವು. ಕನಸಲ್ಲಿ ಯಾರಾದರೂ ಗುಲಾಬಿ ಹೂವು ಅರಳುವುದನ್ನು ನೋಡಿದ್ರೆ ಅಥವಾ ಗುಲಾಬಿ ಹೂವನ್ನ ತಿನ್ನುವ ಹಾಗೆ ಕನಸು ಕಾಣುವುದು ಅಂದ್ರೆ ಎಚ್ಚರದಿಂದ ಇರಬೇಕು. ಈ ರೀತಿಯ ಕನಸುಗಳು ಬಿದ್ದರೆ ನೀವು ಕೆಲವು ಗಂಭೀರ ಕಾಯಿಲೆಗಳನ್ನ ಎದುರಿಸಬೇಕಾಗುತ್ತೆ ಅಂತ ಅರ್ಥ. ಎರಡನೇದಾಗಿ ಮಣ್ಣು ಮಿಶ್ರಿತ ಧಾನ್ಯ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಕನಸಲ್ಲಿ ಮಣ್ಣು ಮಿಶ್ರಿತ ಧಾನ್ಯವನ್ನು ನೋಡಿದ್ರೆ ನಿಮ್ಮ ಜೀವನದಲ್ಲಿ ಬಿಕ್ಕಟ್ಟು ಉಂಟಾಗಬಹುದು ಅಂತ ಅರ್ಥ. ಇನ್ನೊಂದೆಡೆ ನೀವು ಕುಂಬಾರನೊಂದಿಗೆ ಓಡಾಡುತ್ತಿರುವ ಹಾಗೆ ಕನಸನ್ನ ಕಾಣುವುದು ಅಂದ್ರೆ ಅಂತಹ ಕನಸುಗಳು ಜೀವನದಲ್ಲಿ ಬರುವ ಅನೇಕ ರೀತಿಯ ತೊಂದರೆಗಳನ್ನ ಅರ್ಥೈಸುತ್ತೆ. ಮೂರನೇದಾಗಿ ಕನಸಲ್ಲಿ ನಿಮ್ಮನ್ನ ನೀವೇ ಮಗು ತರ ಅಥವಾ ಮುದುಕನಂತೆ ನೋಡಿದ್ರೆ. ಇನ್ನು ಕನಸಲ್ಲಿ ನಿಮ್ಮನ್ನ ನೀವೇ ಮಗು ಅಥವಾ ಮುದುಕನಂತೆ ನೋಡುವುದು ಅಂದ್ರೆ ಆ ವ್ಯಕ್ತಿಯ ಜೀವನದಲ್ಲಿ ಅನೇಕ ತೊಂದರೆಗಳು ಒಟ್ಟಿಗೆ ಬರಬಹುದು ಅಂತ ಅರ್ಥ. ಇನ್ನೊಂದೆಡೆ ವಿವಾಹಿತ ಪುರುಷನು ತನ್ನ ಹೆಂಡತಿಯನ್ನ ಅಪಹರಿಸುವ ಹಾಗೆ ಕನಸನ್ನ ಕಾಣುವುದು ಅಂದ್ರೆ ಕುಟುಂಬದಲ್ಲಿನ ಮಹಿಳೆಯೊಂದಿಗೆ ನೀವು ವಿವಾದವನ್ನ ಎದುರಿಸಬೇಕಾಗುತ್ತೆ ಅಂತ ಅರ್ಥ. ಅಷ್ಟು ಮಾತ್ರವಲ್ಲ, ಈ ವಿವಾದ ದೊಡ್ಡ ರೂಪವನ್ನೇ ಪಡೆದುಕೊಳ್ಳುತ್ತೆ. ನಾಲ್ಕನೇದಾಗಿ ಕೊಳಕು ಅಥವಾ ಮುಳ್ಳಿನ ಮರದ ಮೇಲೆ ಮಲಗುವುದು. ಇನ್ನು ನಿಮ್ಮ ಕನಸಲ್ಲಿ ನೀವು ಕೊಳಕು ಸ್ಥಳಗಳಲ್ಲಿ ಅಥವಾ ಮುಳ್ಳಿನ ಮರದ ಮೇಲೆ ಮಲಗಿರುವ ಹಾಗೆ ನೋಡುವುದು ಅಂದ್ರೆ ಆ ವ್ಯಕ್ತಿಯು ಅನೇಕ ರೀತಿಯ ಕೌಟುಂಬಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅಂತ ಅರ್ಥ. ಅಷ್ಟೇ ಅಲ್ಲ, ಇಂತಹ ಕನಸುಗಳು ಬಿದ್ದರೆ ಆ ವ್ಯಕ್ತಿಯ ಗೌರವ ಕೂಡ ಕಡಿಮೆಯಾಗುವುದು. ಆರನೇದಾಗಿ ಮಾಂಸ ತಿನ್ನುತ್ತಿರುವ ಹಾಗೆ ಕನಸು. ಇನ್ನು ಕನಸಲ್ಲಿ ಒಬ್ಬ ವ್ಯಕ್ತಿಯು ಮಾಂಸವನ್ನು ತಿನ್ನುತ್ತಿರುವ ಹಾಗೆ ನೋಡುವುದು ಅಥವಾ ಮಾರಾಟ ಮಾಡುವುದನ್ನು ನೋಡಿದ್ರೆ ನೀವು ವ್ಯವಹಾರದಲ್ಲಿ ದೊಡ್ಡ ನಷ್ಟವನ್ನ ಅನುಭವಿಸಬೇಕಾಗಬಹುದು ಅಂತ ಅರ್ಥ. ಇದಲ್ಲದೆ ಜಿಂಕೆ, ಕುದುರೆ, ಕತ್ತೆ, ಆನೆ ಮುಂತಾದ ಪ್ರಾಣಿಗಳ ಮರಿಯನ್ನ ಕನಸಲ್ಲಿ ನೋಡುವುದು ಅಂದ್ರೂ ಕೂಡ ಅಶುಭ ಫಲವನ್ನ ಪಡಿಬಹುದು ಅಂತ ಅರ್ಥ.